ಧಿಕ್ಕಾರ, ಧಿಕ್ಕಾರ! ಧಿಕ್ಕಾರ, ಧಿಕ್ಕಾರ! ರದ್ದಾಗಬೇಕು, ರದ್ದಾಗಬೇಕು! ಸಭಾಪತಿಯವರೇ, ರದ್ದಾಗಬೇಕು, ರದ್ದಾಗಬೇಕು! ರದ್ದಾಗಬೇಕು, ರದ್ದಾಗಬೇಕು! ಯತ್ನಾಳಗೆ
ಎಲೆಕ್ಷನ್ ಬಂದಾಗ ಟಿಕೆಟ್ ಬೇಕಾದ್ರೆ ನಾ ಲಿಂಗಾಯತ ಅಂತ ಬೇಕು, ಪಂಚಮಸಾಲಿ ಲಿಂಗಾಯತ 2A ಕೊಡ್ರಿ, 2-3 ಬೇಕು, 2B ಕೊಡ್ರಿ ಅಂತೇಳಿ ಹೋರಾಟ ಮಾಡ್ತಾರೆ, ಪಂಚಮಸಾಲಿ ಲಿಂಗಾಯತ ಅಂತ. ಮತ್ತೆ ಲಿಂಗಾಯತ ಇದೀನಿ ಅಂತೇಳಿ ಪಕ್ಷದಲ್ಲಿ ಟಿಕೆಟ್ ತಗೊಳ್ತಾರೆ. ಆಮೇಲೆ ಎಲೆಕ್ಷನ್ ಗೆದ್ದು ಬಂದ ಮೇಲೆ ಮಿನಿಸ್ಟ್ರಿ ಸಿಗ್ಬೇಕಾದ್ರೆ ಲಿಂಗಾಯತರ ಕೋಟದ ಕೊಡ್ರಿ ಅಂತ ಕೇಳ್ತಾರೆ. ಆಮೇಲೆ ಯಾವುದೇ ಸರ್ಕಾರದ ಸೌಲಭ್ಯಗಳು ಪಕ್ಷದೊಳಗ ಮತ್ತು ಸರ್ಕಾರದ ವತಿಯಿಂದ ಸಿಗುವಂತ ಸೌಲಭ್ಯಗಳನ್ನ ಲಿಂಗಾಯತ ಹೆಸರಲ್ಲಿ ತಗೋತಾರೆ. ಆದ್ರೆ ಲಿಂಗಾಯತ ಧರ್ಮ ಸ್ಥಾಪಕರಾದಂತ ಬಸವಣ್ಣನವರ ಬಗ್ಗೆ ಇಷ್ಟೊಂದು ಅವಹೇಳನಕಾರಿ ಈಗ ಮಾತಾಡ್ತಾರಂದ್ರೆ, ನಾವು ಸರ್ಕಾರಕ್ಕೆ ಮತ್ತು ಅವ್ರು ಇರ್ತಕ್ಕಂತ ಪಕ್ಷಕ್ಕೆ, ಭಾಜಪಕ್ಕೆ ನಾವೊಂದು ಮನವಿ ಕೊಡ್ತಾ ಇದೀವಿ. ಮನವಿ ಪತ್ರ ಮೂಲಕ ಜಿಲ್ಲಾಧಿಕಾರಿಗಳ ಮೂಲಕ ಸಭಾಪತಿಗಳಿಗೆ, ವಿಧಾನಸಭಾ ಸಭಾಪತಿಗಳ ಸ್ಪೀಕರ್ ಅವರಿಗೆ ಕೊಡ್ತಾ ಇದ್ದೀವಿ. ಅವರಿಗೆ, ಈ ಯತ್ನಾಳ್ ಪಾಟೀಲರಿಗೆ, ಯತ್ನಾಳ್ ಗೌಡರಿಗೆ ಇನ್ನು ಮುಂದೆ ಲಿಂಗಾಯತದ ಹೆಸರಿನಲ್ಲಿ ಸಿಗುವಂತ ಯಾವುದೇ ಒಂದು ಮೀಸಲಾತಿ, ಲಿಂಗಾಯತ ಕೋಟಾದಲ್ಲಿ ಸಿಗುವಂತ ಮೀಸಲಾತಿ ಸವಲತ್ತುಗಳು ಈ ಯತ್ನಾಳ್ ಪಾಟೀಲನಿಗೆ ಕೊಡಬಾರ್ದು, ಅವನು ಲಿಂಗಾಯತ ಅಲ್ಲ ಅಂತ ನಾವು ನಿರ್ಧಾರ ಮಾಡಿ ಮನವಿ ಪತ್ರ ಕೊಡ್ತಾ ಇದ್ದೀವಿ. ಲಿಂಗಾಯತ ಕೋಟಾದಲ್ಲಿ ಯಾವುದೂ ಕೂಡ ಸೌಲಭ್ಯ ಅವರಿಗೆ ಸಿಗಬಾರ್ದು ಅಂತೇಳಿ ನಾವು ಒತ್ತಾಯ ಮಾಡ್ತಾ ಇದ್ದೇವೆ. ಅವ್ರು ಲಿಂಗಾಯತನೇ ಅಲ್ಲ, ಬಾಯಿ ತೆರೆದ್ರೆ ಬೇರೆ ಹೇಳ್ತಾರೆ. ಅದಕ್ಕಾಗಿ ಮನವಿ ಪತ್ರವನ್ನ ಓದಿ ಈಗ ನಾವು ಕೊಡ್ತಾ ಇದ್ದೇವೆ. ಲಿಂಗಾಯತ ಧರ್ಮದಿಂದ ನಾವು ಅವರನ್ನ ಬಹಿಷ್ಕಾರ ಹಾಕ್ಬಿಟ್ಟಿದ್ದೇವೆ, ಉಚ್ಚಾಟನೆ ಮಾಡಿಬಿಟ್ಟಿದ್ದೇವೆ. ಇನ್ನು ಮೇಲೆ ಲಿಂಗಾಯತ ಅಲ್ಲ ಅಂತೇಳಿ ನಾವು ಈ ಮೂಲಕ ಘೋಷಣೆಯನ್ನ ಮಾಡ್ತಾ ಇದ್ದೀವಿ.
ಅವಮಾನ ಆಗಿನಂಗ ಆಯ್ತದ. ಆ ಯತ್ನಾಳಗ ನಮ್ಮ ಲಿಂಗಾಯತ ಧರ್ಮದಿಂದ ಉಚ್ಚಾಟನೆ ಮಾಡ್ರಿ ಅಂತ ನಾ ಹೇಳ್ತೀನಿ. ತಾವು ಈ ಪ್ರಸ್ತಾವ ಪಾಸ್ ಮಾಡ್ರಿ ಅಂತ ನಾನು ಬೇಡ್ಕೊಳ್ತೀನಿ. ಲಿಂಗಾಯತ ಧರ್ಮದ ಉಚ್ಚಾಟನೆ. ಸಾಂಸ್ಕೃತಿಕ ನಾಯಕ ಬಸವಣ್ಣ ಆಗಿದ ಮೇಲೆ ಕರ್ನಾಟಕ ರಾಜ್ಯದ ಸಂಸ್ಕೃತ ಪರಂಪರೆ ಬಸವಣ್ಣನ ಪರಂಪರೆ ಐತಿ ಗೊತ್ತು. ಸರ್ಕಾರ ಯಾವತ್ತ ಸಂಸ್ಕೃತಿ ನಾಯಕ ಬಸವಣ್ಣ ಅಂತ ಹೇಳಿದಾರ, ಅವಾಗಿನ ಹಿಡಿದು ನಮ್ಮ ಕರ್ನಾಟಕ ಸಂಸ್ಕೃತ ಯಾವ ರೀತಿ ಇದೆ ಅಂದ್ರೆ ಬಸವ ಸಂಸ್ಕೃತ. ಇಂಥ ಅಸಂಸ್ಕೃತ ಮನುಷ್ಯರಿಗೆ ನಾವು ಓಡ್ಸಾಕ್ಬೇಕು. ಇವ್ ಹೇಳ್ತಾರ ನೋಡ್ರಿ, ಎಲ್ಲರೂ ಪಾಕಿಸ್ತಾನ ಹೋಗ್ರಿ ಅಂತ.
ನಾವು ನಮ್ಮ ಶ್ರೀಕಾಂತ್ ಸ್ವಾಮಿ ಅವರು ಮಾತಾಡಬೇಕಾದಾಗ ಬಹಳ ಮಾರ್ಮಿಕವಾಗಿರ್ತಕ್ಕಂಥ ವಿಚಾರಗಳು ತಿಳಿಸಿದ್ರು. ಎಮ್ಮ ನಡೆ ನುಡಿಗೆಲ್ಲ ಶರಣರ ವಚನ ದರ್ಪಣ ಅಂತ ಹೇಳ್ತೀವಿ. ನಾವು ಯಾವುದೇ ಒಂದು ವಿಚಾರ ಪ್ರಸ್ತಾಪ ಮಾಡಬೇಕಾದ್ರೂ ಕೂಡ ನಮಗ ಇತಿಹಾಸದ ಅರಿವಿರಬೇಕು.
ಈಗಾಗಲೇ ನಾವು ನೋಡ್ತೀವಿ, ವಚನಗಳಲ್ಲಿ ಬಸವಣ್ಣನವರು ಲಿಂಗೈಕ್ಯರಾಗಿರ್ತಕ್ಕಂಥ ಸ್ಥಿತಿಯನ್ನ ಮಡಿವಾಳ ಮಾಚಿ ತಂದೆಯವರು ಕಣ್ಣಾರೆ ಕಂಡು ಬರೀತಾರೆ. ಉಟ್ಟ ಸೀರೆಯ ಕಳೆದು ಹೋದಾತ ನೀನಲ್ಲ ಬಸವಣ್ಣ, ಬೆಳಗನುಟ್ಟು ಬಯಲಾಗಿ ಹೋದೆಯಲ್ಲ ಬಸವಣ್ಣ ಅಂತ ಹೇಳ್ತಾರೆ. ಅರ್ಥಾತ್ ಬಸವಣ್ಣನವರು ಲಿಂಗ ಪೂಜೆಯನ್ನ ಮಾಡ್ತಾ ಲಿಂಗದೊಳಗಾದ್ರು ಅಂತಕ್ಕಂಥದನ್ನ ನಾವು ಕೇಳಿ ನೋಡ್ತೀವಿ. ಮತ್ತೆ ನೀಲಾಂಬಿಕಾ ತಾಯಿಯವರಿಗೆ ಕರೀಲಿಕ್ಕೆ ಕಳಿಸಿದಾಗ ನೀಲಾಂಬಿಕಾ ತಾಯಿಯವರು ಕೂಡ ಹೇಳ್ತಾರೆ, ಅಲ್ಲಿರ್ಪ ಸಂಗಮ ನಿಲ್ಲಿಲ್ಲವೇ ಅಂತ ಹೇಳ್ತಾರೆ. ಅಂದ್ರೆ ಬಸವಣ್ಣನು ಚೈತನ್ಯ ಸ್ವರೂಪಿಯಾಗಿ ಎಲ್ಲರ ಕಡೆ ಇದ್ದಾರೆ ಅಂತಕ್ಕಂಥ ಮಾತು ಕೂಡ ಇಲ್ಲಿ ನೀಲಾಂಬಿಕಾ ತಾಯಿಯವರು ತಿಳಿಸ್ತಾರ. ಇಂತಹ ಇತಿಹಾಸದ ಅರಿವಿರ್ಲಾರ್ದೇನೆ ಮಾತಾಡ್ತಕ್ಕಂಥದ್ದು ಅಜ್ಞಾನ ಅಂತ ತೋರಿಸ್ತದೆ. ಯಾಕೆಂದ್ರೆ ಇವತ್ತ ಇಡೀ ಜಗತ್ತಿಗೆ ಪ್ರಜಾಪ್ರಭುತ್ವದ ಕಲ್ಪನೆಯನ್ನು ಕೊಟ್ಟಿರ್ತಕ್ಕಂಥವ್ರು ಬಸವಣ್ಣನವರು. 12ನೇ ಶತಮಾನದಲ್ಲಿ ಅನುಭವ ಮಂಟಪದ ಮುಖಾಂತರವಾಗಿ ಅಂತ ಭಾರತದ ಪ್ರಧಾನಮಂತ್ರಿಗಳು ಹೇಳಿ ಹೋಗಿ ಬ್ರಿಟನ್ನಲ್ಲಿ ಮೂರ್ತಿ ಉದ್ಘಾಟನೆ ಮಾಡಿ ಬರ್ತಾರ. ಆದ್ರೆ ಅದೇ ಪಕ್ಷದ ಒಬ್ಬ ಶಾಸಕರಾಗಿ ಒಂದು ಜವಾಬ್ದಾರಿ ಸ್ಥಾನದಾಗಿ ನಿಂತು ಏನ್ ಮಾತಾಡ್ಬೇಕು ಅಂತಕ್ಕಂಥ ಅರಿವಿರ್ಲಾರ್ದೇನೆ ಮಾತಾಡಿದ್ದು ನೋಡಿದ್ರೆ ಅವ್ರಿಗೆ ಇತಿಹಾಸದ ಪ್ರಜ್ಞೆ ಇಲ್ಲ ಅಂತ ಅನಿಸ್ತದ. ಅದಕ್ಕಾಗಿ ಈ ಮಾತು ಯಾವುದೇ ಒಬ್ಬ ಲಿಂಗಾಯತನು ಕೂಡ ಒಪ್ಕೊಳ್ತಕ್ಕಂಥ ಮಾತಲ್ಲ. ಯಾಕೆಂದ್ರೆ ಇವನಾರವ ಇವನಾರವ ಎನ್ನದೆ ಎಲ್ಲರನ್ನ ಹಿಂಬಿಟ್ಕೊಂಡಿರ್ತಕ್ಕಂಥದ್ದು ಅದು ಲಿಂಗಾಯತ ಧರ್ಮ. ಅಂಥದ್ರಲ್ಲಿ ನಾವು ಜಾತಿಯಿಂದ ಮತ್ತ ಯಾವುದೇ ಒಂದು ವಿಚಾರದಿಂದ ಭಿನ್ನ ತೋರಿಸೋದಿಲ್ಲ. ಅಂತಂದ್ರೆ ಇವ್ರು ಹೇಳಿರ್ತಕ್ಕಂಥ ಹೇಳಿಕೆ ಪ್ರತಿಯೊಬ್ಬ ಲಿಂಗಾಯತನು ಖಂಡಿಸುವುದು ಮಾತ್ರ ಅಲ್ಲ, ಅವರನ್ನ ಶಾಸಕತ್ವದಿಂದ ವಜಾಗೊಳಿಸಬೇಕು ಮತ್ತು ಲಿಂಗಾಯತ ಕೋಟಾದಡಿ ಅವರಿಗೆ ಯಾವುದೇ ಸೌಲಭ್ಯಗಳು ಕೊಡಬಾರ್ದು ಅಂತಕ್ಕಂಥ ನಿರ್ಣಯ ಕೊಂಡು ಉಚ್ಚಾಟನೆ ನಿರ್ಣಯ ಕಂಡು ಕೈಗೊಂಡಿರ್ತಕ್ಕಂಥದ್ದು ನಿಜವಾಗ್ಲೂ ಒಂದು ಮೆಚ್ತಕ್ಕಂಥ.